ಸರ್, ಈ ನಡುವೆ ಟಿಕೆಟ್ ದರವನ್ನ ಯಾಕೆ ಹೆಚ್ಚಳ ಮಾಡಿದ್ರು ಅಂತ ಕೇಳ್ತಾ ಇದ್ದಾರೆ ಸರ್.
ಟಿಕೆಟ್ ದರ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಈ ಸಂಸ್ಥೆ ಪ್ರಾರಂಭ ಆಗಿದ್ದು.
ಹೌದು.
ಆಮೇಲೆ ಒಂದು ಇಪ್ಪತ್ತೈದು ವರ್ಷಕ್ಕೆ ಮುಂಚೆ ಒಂದು ಕಾರ್ಪೊರೇಷನ್ ನಾಲ್ಕು ಕಾರ್ಪೊರೇಷನ್ ಆಯಿತು.
ಹ್ಮ್ ಹ್ಮ್
ಟಿಕೆಟ್ ದರ ನಾನೊಬ್ಬನೇ ಏರಿಸಿರೋದು. ಕಾಲ ಕಾಲಕ್ಕೆ ಡೀಸೆಲ್ ಬೆಲೆ ಜಾಸ್ತಿ ಆಗುತ್ತೆ.
ಹ್ಮ್
ಅದೇ ರೀತಿ ಸ್ಯಾಲ್ರೀಸು ನಾಲ್ಕು ವರ್ಷಕ್ಕೊಮ್ಮೆ ಒಂದ್ಸಲಿ ಸ್ಯಾಲ್ರೀಸು ಜಾಸ್ತಿ ಮಾಡ್ಬೇಕು ಎಂಪ್ಲಾಯೀಸ್ಗೆ, ಖರ್ಚುಗಳು ವೇರ್ ಅಂಡ್ ಟೇರು ಇದೆಲ್ಲ ಆಗುತ್ತೆ.
ಹ್ಮ್ ಹೌದು.
ಅದಕ್ಕೆ ಸರಿತೂಗಿಸೋದಕ್ಕೆ ಹಿಂದೆಯಿಂದಲೂ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಉದಾಹರಣೆಗೆ ಎರಡು ಸಾವಿರದ ಆರರಲ್ಲಿ B J P J D S ಸಮ್ಮಿಶ್ರ ಸರ್ಕಾರ ಇತ್ತು. ಆಗ ಚಲುವರಾಯ ಸ್ವಾಮಿ ಅವರು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ರು. ಈಗ ಅವ್ರು ನಮ್ಮ ಪಕ್ಷದಲ್ಲಿದ್ದಾರೆ.
ಹ್ಮ್
ಯಡಿಯೂರಪ್ಪ ಅವರು ಚೀಫ್ ಮಿನಿಸ್ಟರ್, ಉಪ ಮುಖ್ಯಮಂತ್ರಿ ಆಗಿದ್ರು. ಆಮೇಲೆ ಕುಮಾರಸ್ವಾಮಿ ಅವರು ಚೀಫ್ ಮಿನಿಸ್ಟರ್ ಆಗಿದ್ರು. ಎರಡ್ ಸಾವಿರದ ಆರರಲ್ಲಿ ಹನ್ನೆರಡು ಪರ್ಸೆಂಟ್ ಏರಿಕೆ ಮಾಡಿದ್ರು.
ಹ್ಮ್
ಆಮೇಲೆ ಎರಡ್ ಸಾವಿರದ ಎಂಟರಿಂದ ಹದಿಮೂರವರೆಗೂ ಅಶೋಕ್ ಅವರು ಐದು ವರ್ಷಗಳ ಕಾಲ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ರು.
ಹೌದು.
ಐದು ವರ್ಷದಲ್ಲಿ ಏಳು ಬಾರಿ ನಲವತ್ತೇಳು ಪರ್ಸೆಂಟ್ ಟಿಕೆಟ್ ದರ ಏರಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಎರಡ್ ಸಾವಿರದ ಇಪ್ಪತ್ತರಲ್ಲಿ
ಹ್ಮ್
ಯಡಿಯೂರಪ್ಪ ಅವರು ಚೀಫ್ ಮಿನಿಸ್ಟರ್ ಆಗಿದ್ರು. ಎರಡ್ ಸಾವಿರದ ಇಪ್ಪತ್ತು ಜನವರಿ ಇಪ್ಪತ್ತಾರನೇ ತಾರೀಕು ಹನ್ನೆರಡು ಪರ್ಸೆಂಟ್ ಟಿಕೆಟ್ ದರ ಏರಿಸಿದ್ರು.
ಹ್ಮ್
ಈಗ ಟಿಕೆಟ್ ದರ ಏರ್ಸೋದಕ್ಕೆ ನನಗೆ ಇಷ್ಟ ಇಲ್ಲದೆ ಇದ್ರು ಕೂಡ ಐದು ವರ್ಷಕ್ಕೆ ಮುಂಚೆ ಡೀಸೆಲ್ಗೆ ಒಂಬತ್ತು ಕೋಟಿ ಖರ್ಚಾಗೋದು, ಇವತ್ತು ಹದಿಮೂರು ಕೋಟಿ ಖರ್ಚಾಗ್ತಾ ಇದೆ.
ಹ್ಮ್ ಹ್ಮ್ ಓಕೆ.
ನಾಲ್ಕು ಕೋಟಿ ಒಂದ್ ದಿನಕ್ಕೆ.
ಹ್ಮ್
ಎಂಪ್ಲಾಯೀಸ್ಗೆ ಸ್ಯಾಲ್ರೀಸು ಹನ್ನೆರಡು ಕೋಟಿ ಖರ್ಚಾಗ್ತಾ ಇತ್ತು ಐದು ವರ್ಷಕ್ಕೆ ಮುಂಚೆ, ಈಗ ಹದಿನೆಂಟು ಕೋಟಿ ಆಗ್ತಾ ಇದೆ.
ಹ್ಮ್
ಒಂದು ದಿನಕ್ಕೆ ಒಂಬತ್ತು ಮುಕ್ಕಾಲು ಕೋಟಿ ನಮಗೆ ಹೆಚ್ಚುವರಿ ಖರ್ಚು ಬರ್ತಾ ಇದೆ.
ಹ್ಮ್ ಹ್ಮ್
ಜೊತೆಗೆ ಬಿಜೆಪಿಯವರು ಐದು ಸಾವಿರದ ಒಂಬೈನೂರು ಕೋಟಿ ಸಾಲ ಇಟ್ಟೋಗಿದ್ರು.
ಹ್ಮ್
ಸಂಬಳ ಕೊಡೋದು ಕೊಡ್ಲೇಬೇಕಲ್ಲ, ಡೀಸೆಲ್ಗೆ ಹಣ ಕೊಡೋದು ಕೊಡ್ಲೇಬೇಕಲ್ಲ.
ಹೌದು. ಹಾ ಹಾ
ಮೋದಿಯವರು ಡೀಸೆಲ್ ದರ ಏರಿಸದೇ ಇದ್ರೆ ನಾವು ಟಿಕೆಟ್ ದರ ಏರಿಸೋಕೆ ಆಗ್ತಿರ್ಲಿಲ್ಲ.
ಹ್ಮ್.